ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ತಿದ್ದೀರಾ, ನಾನು ಹಿಂದಿನ ವಿಡಿಯೋದಲ್ಲಿ ಕ್ರೀಪಿಂಗ್ ಡಿಸೈನ್ಸ್ ಎಲ್ಲ ತೋರಿಸ್ಕೊಟ್ಟಿದ್ದೆ. ಇವತ್ತಿನ ಡಿಸೈನಲ್ಲಿ ಚೈನ್ ಸ್ಟಿಚ್ಚಲ್ಲಿ ಇನ್ನೊಂದು ವಿಧ, ಅದು ಯಾವುದು ಅಂದರೆ ಬ್ಯಾಕ್ ಚೈನ್ ಸ್ಟಿಚ್. ಇದನ್ನು ಹೇಗೆ ಹಾಕೋದು, ಬ್ಯಾಕ್ ಚೈನ್ ಸ್ಟಿಚ್ ಅಂತ ಬರುತ್ತೆ. ಇದು ತುಂಬಾ ಚೈನ್ ಸ್ಟಿಚ್ಗಿಂತೂ ವಿಭಿನ್ನವಾಗಿ ಕಾಣಿಸುತ್ತೆ. ಅದನ್ನು ಯಾವ ರೀತಿ ಮಾಡೋದು ಜೊತೆಗೆ ಫಸ್ಟು ನಾನು ಜರಿ ಥ್ರೆಡಲ್ಲಿ ತೋರಿಸ್ಕೊಡ್ತೀನಿ ಮತ್ತು ಸಿಲ್ಕ್ ಥ್ರೆಡಲ್ಲೂ ತೋರಿಸ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ಎರಡು ರೀತಿಲೂ ನೀವು ಪ್ರಾಕ್ಟೀಸ್ ಮಾಡೋ ರೀತಿ ನಾನು ಈ ವಿಡಿಯೋದಲ್ಲಿ ನಾನು ಇದನ್ನು ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಈ ವಿಡಿಯೋನ ಶುರು ಮಾಡೋಣ ಅಲ್ಲ. ಮತ್ತು ಇನ್ನೊಂದು ವಿಷಯ, ಈ ವಿಡಿಯೋನ ಕೊನೆವರೆಗೂ ಫುಲ್ ವಿಡಿಯೋನ ನೋಡಿ. ಯಾಕೆ ಅಂದರೆ ಹಲವು ಟಿಪ್ಸ್ಗಳೊಂದಿಗೆ ಯಾವ ರೀತಿ ಎಲ್ಲ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಈಸಿ ಆಗುತ್ತೆ ಅಂತೆಲ್ಲ ಇದರಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ. ಜೊತೆಗೆ ನಿಮ್ಮ ಕಲಿಬೇಕು ಅನ್ನುವಂಥ ಇಷ್ಟ ಇರುವಂಥವರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಲಿಬೇಕು ಅಂತ ಯಾರಿಗೆಲ್ಲ ಇಷ್ಟ ಇದೆ, ಫ್ರೀಯಾಗಿ ಮನೆಯಿಂದನೇ ಕಲಿಬೋದು, ಇದಕ್ಕೆ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತು ವಿಡಿಯೋನ ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದ್ರೆ ಅಷ್ಟೇ ನಿಮಗೆ ಅದು ಅರ್ಥ ಆಗೋದು. ಈಗ ನೋಡಿ, ಈಗ ಇಲ್ಲಿ ಎರಡು ಗೆರೆಯನ್ನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಫಸ್ಟು ನಾನು ಜರಿ ಥ್ರೆಡಲ್ಲಿ ಪ್ರಾಕ್ಟೀಸ್ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದಕ್ಕೆ ತುದಿ ಏನಿದೆಯಲ್ಲ ಇದನ್ನು ಗಂಟು ಹಾಕಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಈ ರೀತಿ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಗಂಟು ಹಾಕಿ ಇಟ್ಕೊಂಡು ಈ ರೀತಿ ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಈಗ ಶುರು ಮಾಡೋಣ. ನೋಡಿ, ಈಗ ಈ ರೀತಿ ಇಟ್ಕೊಂಡಿದ್ದಾದ ನಂತರ ಚೈನ್ ಸ್ಟಿಚ್ ಹಾಕೊಳ್ಳೋದು. ಫಸ್ಟು ಲಾಕ್ ಮಾಡಿಕೊಂಡು ನೋಡಿ, ಕಾಣಿಸ್ತಿದೆಯಾ? ಈಗ ನೋಡಿ, ಚೈನ್ ಸ್ಟಿಚ್ಚನ್ನು ಒಂದು ಫಸ್ಟು ಲಾಕನ್ನು ಮಾಡ್ಕೋಬೇಕು. ಆಮೇಲೆ ಒಂದು ಲಾಂಗ್ ಚೈನನ್ನು ಹಾಕ್ಕೊಳ್ಳೋದು. ನೋಡಿ, ಅಬ್ಸರ್ವ್ ಮಾಡಿ, ಈ ಲಾಂಗ್ ಚೈನನ್ನು ಹಾಕ್ಬಿಟ್ಟು ಇಲ್ಲಿ ಲಾಕ್ ಮಾಡ್ತೀವಲ್ಲ, ಪುಟ್ಟದಾಗಿ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ಪುನಃ ಅದನ್ನೇ ವಾಪಸ್ ತೆಗೆದು ನಾವು ದೊಡ್ಡ ಚೈನನ್ನು ಮಾಡಿದ್ವಿ ನೋಡಿ, ದೊಡ್ಡ ಚೈನನ್ನು ಮಾಡಿದ್ವಲ್ಲ ಅಲ್ಲಿಗೆ ತೆಗೆದು ಅಲ್ಲಿಂದ ಒಂದು ಚೈನನ್ನು ತೆಗೆದು ಮುಂದಕ್ಕೆ ನೋಡಿ, ಈ ರೀತಿ ಮುಂದಕ್ಕೆ ಇದನ್ನು ಚೈನ್ ಮಾಡೋದು, ಒಂದು ದೊಡ್ಡ ಚೈನನ್ನು ಹಾಕ್ಕೊಳ್ಳೋದು. ನೋಡಿ, ಇನ್ನೊಂದು ಸತಿ ನೋಡಿ, ಫಸ್ಟು ಚೈನ್ ತಗೊಳ್ಳೋದು, ಅದು ದೊಡ್ಡ ಚೈನ್ ಆದಮೇಲೆ ಒಂದು ಪುಟ್ಟ ಚೈನನ್ನು ಹಾಕ್ಬಿಟ್ಟು ದಾರ ತಗೋತೀವಿ ನೋಡಿ. ಆ ದಾರ ತೆಗೆದಂಥ ದಾರನ ಪುನಃ ವಾಪಸ್ ನಾವು ಲಾಂಗ್ ಚೈನಲ್ಲಿ ತಗೊಂಡಿರ್ತೀವಲ್ಲ ಅಲ್ಲಿಗೆ ಹಾಕ್ಕೊಳ್ಳೋದು. ಸ್ವಲ್ಪ ಗಂಟ್ಲು ಹಾಳಾಗಿದೆ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಾಯ್ಸು ಏರುಪೇರು ಆಗ್ತಿದೆ. ಈಗ ನೋಡಿ, ಇಲ್ಲಿಂದ ಪುನಃ ತೆಗೆದು ಮುಂದಕ್ಕೆ ಲಾಂಗ್ ಚೈನನ್ನು ಹಾಕ್ಕೊಳ್ಳೋದು. ಇದು ಲಾಂಗ್ ಚೈನ್ಗಿಂತನೂ ವಿಭಿನ್ನವಾಗಿ ಕಾಣಿಸುತ್ತೆ ನಮಗೆ. ನೆಕ್ ಲೈನಲ್ಲಿ ಮಾಡುವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಈಗ ಇದನ್ನು ಲಾಂಗ್ ಚೈನ್ ತೆಗೆದಿದ್ವಲ್ಲ ಅದರೊಳಗಡೆನೆ ಹಾಕಬೇಕು. ಮಧ್ಯೆ ಮಧ್ಯೆ ಒಂದೊಂದು ಗಂಟು ರೀತಿ ಬರುತ್ತಲ್ಲ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಅಬ್ಸರ್ವ್ ಮಾಡಿ.
ದಾರನ ತೆಗಿಬೇಕು. ನೋಡಿ, ಈಗ ಅಬ್ಸರ್ವ್ ಮಾಡಿ, ನಾನು ಹತ್ರದಿಂದ ತೋರಿಸ್ತಿದ್ದೀನಿ. ಈಗ ಒಂದು ಚೈನ್ ಹಾಕಿದ ಮೇಲೆ ನಾವು ನೋಡಿ ದಾರ ಈ ರೀತಿ ಸಿಕ್ಕಾಕೊಳ್ಳುತ್ತೆ. ಆಗ ನೀಟಾಗಿ ನೋಡಿ ಅದನ್ನು ತೆಗೆದ್ಬಿಡಿ. ತೆಗೆದ್ಬಿಟ್ಟು ಪುನಃ ಹಾಕಿ ನೋಡಿ. ಈಗ ಪುಟ್ಟ ಲಾಕ್ ಮಾಡ್ತೀವಲ್ಲ, ಆ ಪುಟ್ಟ ಲಾಕ್ ಮಾಡಿದ ನಂತರ ಅದನ್ನು ಮುಂದಕ್ಕೆ ಹೋಗ್ತೀವಿ, ಮುಂದಕ್ಕೆ ಹೋಗ್ಬಾರ್ದು. ಪುನಃ ವಾಪಸ್ ಬಂದು ದೊಡ್ಡ ಚೈನ್ ಹಾಕಿರ್ತೀವಿ ನೋಡಿ, ಅದರ ಒಳಗಡೆಗೆ ನಾವು ಅದನ್ನು ಲಾಕ್ ಮಾಡ್ಕೋಬೇಕು. ಈ ಲಾಕ್ ಮಾಡಿದ್ದಾದ ನಂತರ ದೊಡ್ಡ ಚೈನನ್ನು ಹಾಕ್ಕೊಳ್ಳೋದು. ಇದು ಒಂದು ಎಳೆಯಲ್ಲಿರುತ್ತೆ, ನಿಮಗೆ ಮೇಂಟೈನ್ ಮಾಡೋಕ್ಕೆ ತುಂಬಾ ಈಸಿ ಆಗಿಬಿಡುತ್ತೆ. ಆದರೆ ನಾವು ಥ್ರೆಡ್ಡು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡ್ತೀವಿ ನೋಡಿ, ಅದು ನಿಮಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಅದರಲ್ಲೂ ಒಂದು ಸತಿ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸೋ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತೇಳಿ ಒಂದೇ ವಿಡಿಯೋದಲ್ಲಿ ಎರಡೂ ರೀತಿ ಡಿಸೈನ್ಸನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮುಂದೆ ಹಾಕೋದು, ಪುನಃ ತಂದು ಲಾಂಗ್ ಚೈನ್ ಏನಿರುತ್ತಲ್ಲ ಅದರೊಳಗಡೆಯಿಂದ ತೆಗೆಯೋದು. ನೋಡಿ, ತುಂಬಾ ಈಸಿಯಾಗಿ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಇದು ನೆಕ್ಲೈನು ಮಾಡಿದಾಗ ಏನು ಹೇಳ್ತೀವಿ ನಾವು, ಚೈನ್ ಸ್ಟಿಚ್ಗಿನ್ನೂ ವಿಭಿನ್ನವಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ರೀತಿಯೇ ಟ್ರೈ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಳ್ದಾಯಿತು. ಈಗ ಎಂಡು ನಾಟನ್ನು ಕೊಡ್ತಿದ್ದೀನಿ. ಇದನ್ನು ಅಷ್ಟೇ ಹಿಂಗೆ ತೆಗೆದು ಇದ್ರೊಳಗಡೆಯಿಂದ ಹಾಕಿದ್ರಾಯಿತು, ಎಂಡ್ not ready. ಈಗ ನೋಡಿದ್ರಲ್ಲ, ಈ ರೀತಿ ಬರುತ್ತೆ ನೋಡಿ. ಚೈನ್ ಸ್ಟಿಚ್ಗಿಂತ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಜರಿ ಥ್ರೆಡ್ಡಲ್ಲಿ ಮಾಡ್ಕೊಳ್ಳೋಣ ಅಲ್ವಾ. ಇಲ್ಲಿ ನೋಡಿ, ಜರಿ ಥ್ರೆಡ್ಡಲ್ಲಿ ಎರಡು ಎಳೆಯನ್ನು ಗಂಟಾಗಿ ಇಟ್ಕೋಬೇಕು. ಈಗ ಜರಿ ಥ್ರೆಡಲ್ಲಿ ಬ್ಯಾಕ್ ಚೈನ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನಿಧಾನವಾಗಿ ಹತ್ರದಿಂದನೇ ತೋರಿಸ್ತಿದ್ದೀನಿ, ನೋಡ್ಬೋದು. ಇದು ಬ್ಯಾಕ್ ಚೈನ್ ಸ್ಟಿಚ್ಚಲ್ಲಿ ಜರಿ ಥ್ರೆಡ್ಡಲ್ಲಿ ರೆಡಿಯಾಗಿದೆ. ಈಗ ನಾವು ಸಿಲ್ಕ್ ಥ್ರೆಡ್ಡಲ್ಲಿ ಎರಡೆಳೆ ದಾರನ ತಗೊಂಡು ಗಂಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಲಾಕನ್ನು ಮಾಡ್ಕೊಂಬಿಡೋಣ. ಲಾಕ್ ಮಾಡಿದ್ದಾದ ನಂತರ ನೋಡಿ, ಉದ್ದ ಚೈನ್ ಸ್ಟಿಚ್ ಹಾಕ್ತಿದ್ದೀನಿ. ಇದನ್ನು ಅಪಾರ ಚಿಕ್ಕದಾಗಿ ಹಾಕಬೇಕು ಅಂತ ಏನಿಲ್ಲ, ನಿಮಗೆ ಇಷ್ಟ ಇದ್ದರೆ ಚಿಕ್ಕದಾಗೂ ಚೆನ್ನಾಗಿ ಕಾಣಿಸುತ್ತೆ. ಅತಿ ದೊಡ್ಡದು ಮಾಡಬಾರ್ದು. ನೋಡಿ, ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ಮಧ್ಯ ನಾವು ಚೈನ್ ಸ್ಟಿಚ್ ಹಾಕಿದ್ವಲ್ಲ ಲಾಂಗ್ ಚೈನ್, ಅದಕ್ಕೆ ಪುನಃ ವಾಪಸ್ ಬಂದು ಚೈನನ್ನು ಹಾಕ್ಕೊಳ್ಳೋದು. ಈಗ ನೋಡಿ, ಅಬ್ಸರ್ವ್ ಮಾಡಿ, ಇಲ್ಲಿ ಈ ರೀತಿ ತೆಗಿಬೇಕು. ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡಿದ್ದಾದ ನಂತರ ನಾವು ಚೈನ್ ಹಾಕಿದ್ವಲ್ಲ ಅದ್ರ ಮಧ್ಯಕ್ಕೆ ಬರಬೇಕು. ಮಧ್ಯಕ್ಕೆ ಬಂದು ಅಲ್ಲಿ ಅದನ್ನು ನೋಡಿ ಎರಡೂ ಎಳೆಯನ್ನು ಸೇರಿಸ್ಕೊಂಡು ಲಾಕನ್ನು ಮಾಡ್ಕೊಳ್ಳುವಂಥದ್ದು. ನೋಡಿ, ಒಂದಷ್ಟು ದೊಡ್ಡದು ತೋರಿಸ್ತೀನಿ, ಒಂದಷ್ಟು ಚಿಕ್ಕದಾಗಿ ಮಾಡಿ ತೋರಿಸ್ತೀನಿ. ಎರಡಕ್ಕೂ ಡಿಫ್ರೆನ್ಸ್ ನೋಡ್ಕೊಂಡು ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಆ ರೀತಿ ಕಲ್ತ್ಕೊಳ್ಳಿ. ನೋಡಿ, ಮಧ್ಯೆ ಮಧ್ಯೆ ಗಂಟು ರೀತಿ ಬರುತ್ತೆ, ಅದೇ ಒಂದು ಇದು ಡಿಸೈನ್ ಆಗಿ ಕಾಣಿಸುತ್ತೆ. ಅದೇ ಒಂದು ಈ ಬ್ಯಾಕ್ ಚೈನ್ ಸ್ಟಿಚ್ಚಿನ ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಮಾಡಿಕೊಂಡು ಪುನಃ ಇದನ್ನು ಈ ರೀತಿ ತಗೊಳ್ಳೋದು, ಪುನಃ ಮಧ್ಯಕ್ಕೆ ತಗೊಳ್ಳೋದು. ಇಲ್ಲಿ ಗಂಟ ಲಾಂಗ್ ಆಯ್ತಲ್ವ, ಈಗ ಚಿಕ್ಕದಾಗಿ ತೋರಿಸ್ತೀನಿ ನೋಡಿ. ಇಲ್ಲಿ ಪುಟ್ಟದಾಗಿ ಹಾಕಿದ್ದೀನಿ. ಪುಟ್ಟದಾಗಿ ಹಾಕಿ ಅದ್ರ ಇನ್ನೂ ಚಿಕ್ಕ ಪುಟಾಣಿದು ಹಾಕಬೇಕು. ಅದ್ರ ಪಕ್ಕದಲ್ಲಿ ಹಾಕಿ ನಾವು ಮಧ್ಯೆ ಏನು ಬಂದಿದ್ದೀವಲ್ಲ ಅಲ್ಲಿಗೆ ಹಾಕಬೇಕು ನೋಡಿ. ಆದಷ್ಟು ಅತಿ ಚಿಕ್ಕದಕ್ಕಿಂತ ಸ್ವಲ್ಪ ಮೀಡಿಯಮ್ ಆಗಿ ಚೈನನ್ನು ಹಾಕ್ಕೊಳ್ಳೋದು ಈ ಬ್ಯಾಕ್ ಚೈನ್ ಸ್ಟಿಚ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಹತ್ತತ್ರಕ್ಕೆ ದೊಡ್ಡ ದೊಡ್ಡ ಗಂಟು ಬರೋದ್ರಿಂದ ಅಷ್ಟು ಚೆನ್ನಾಗಿ, ಅಂದರೆ ಒಬ್ಬೊಬ್ಬರು ಇಷ್ಟ ಒಂದೊಂದು ಥರ ಇರುತ್ತೆ. ಆ ರೀತಿ ಅವ್ರಿಗೆ ಯಾವ ರೀತಿ ಬೇಕು ಅದಕ್ಕೆ ನಾನು ಹೇಳಿದ್ದು ಫಸ್ಟು ಎರಡು ಡಿಫ್ರೆನ್ಸನ್ನು ನೋಡಿ ನಂತರ ನೀವು ಚಿಕ್ಕದಾಗಿ ಮಾಡಬೇಕು ಅಥವಾ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ನೀವು ಚೈನ್ ಸ್ಟಿಚ್ಚನ್ನು ಹಾಕ್ಕೋಬೇಕು ಅನ್ನೋದನ್ನು ಕಲ್ತ್ಕೋಬೋದು. ಇವೆಲ್ಲ ಕಲ್ತ್ಕೊಳ್ಳೋದ್ರಿಂದ ಎಷ್ಟು ಆದಾಯ ಇದೆ ಅಂದರೆ ತುಂಬಾ ಟ್ರೆಂಡಲ್ಲಿದೆ. ಆದಷ್ಟು ಇವೆಲ್ಲ ನೀವು ಕಲ್ತ್ಕೊಂಡ್ರಂತೂ ತುಂಬಾ ಈಸಿಯಾಗಿ ಮನೆಯಿಂದಲೇ ಸಂಪಾದನೆನ ಮಾಡ್ಬೋದು. ತುಂಬಾ ಟ್ರೆಂಡಲ್ಲಿದೆ ಇದು. ಹೊರಗಡೆ ಹೋಗಿ ಕಲಿತೀವಿ ಅಂತಂದರೆ ಒಂದು ಕೋರ್ಸ್ಗೆ ಒಂದು 15,000ರಿಂದ 20,000 ವರೆಗೂ ಖರ್ಚಾಗತ್ತೆ. ನೀವು ಈಗ ಏನು ಒಂದು ರೂಪಾಯಿ ಸಿಂಗಲ್ ರೂಪಾಯಿನೂ ಖರ್ಚು ಮಾಡೋ ಹಾಗಿಲ್ಲ. ಆ ರೀತಿ ನಾನು ಹೇಳ್ಕೊಡ್ತಿದ್ದೀನಿ. ಆದಷ್ಟು ನಾನು ಅರ್ಥ ಆಗೋ ಹಾಗೆ ಹೇಳ್ಕೊಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈಗ ಇಲ್ಲಿ ಚೈನನ್ನು ಹಾಕ್ಬಿಟ್ಟು ಇದನ್ನು ಎಂಡ್ ಮಾಡ್ತಿದ್ದೀನಿ ನಾನು. ಕಾಣಿಸ್ತಿದೆಯಾ? ಎಂಡ್ ಮಾಡ್ತಿದ್ದೀನಿ ನೋಡಿ. ಎರಡೂ ದಾರನೂ ಎಳೆದಿದ್ದೀನಿ ನಾನು. ಎಳೆದು ಅದ್ರ ಒಳಗಡೆಯಿಂದ ಒಂದು ಲೂಪ್ ಒಳಗಡೆಯಿಂದ ದಾರನ ಎತ್ಕೋಬೇಕು. ಎತ್ಕೊಂಡು ನೋಡಿ ಈ ಇದ್ರೊಳಗಡೆಯಿಂದ ಇದನ್ನು ಎಳ್ಕೊಳ್ಳೋದು. ನೋಡಿ, ನೋಡಿದ್ರಲ್ಲ, ಈಗ ಇದಿಷ್ಟು ಆಯಿತು. ಈಗ ನೋಡಿ ಇದಕ್ಕೂ ಇದಕ್ಕೂ ಇರುವಂಥ ಡಿಫ್ರೆನ್ಸ್. ಚೈನ್ ಜರಿ ಥ್ರೆಡ್ಡಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಇದು ಕ್ಲಾರಿಟಿಯಾಗಿ ಕಾಣಿಸುತ್ತೆ. ಇದು ಸಿಲ್ಕ್ ಥ್ರೆಡ್ಡಲ್ಲಿ ಈ ರೀತಿ ಕಾಣಿಸುತ್ತೆ. ಇಲ್ಲಿವರೆಗೂ ದೊಡ್ಡದಾಗಿ ಹಾಕಿದ್ದೀನಿ, ಇದ್ರ ಮುಂದಕ್ಕೆ ನಾನು ಚಿಕ್ಕದಾಗಿ ಹಾಕಿದ್ದೀನಿ. ಈಗ ನೋಡಿ, ಇದು ಜಾಸ್ತಿ ಈ ರೀತಿ ಬಂದಾಗ ಏನು ಮಾಡಬೇಕು, ಇದನ್ನು ನೀಡಲನ್ನು ಹಾಕ್ಬಿಟ್ಟು ನೋಡಿ ಇದನ್ನು ಸೇರಿಸಿ ಒಳಗಡೆಗೆ ಎಳ್ಕೊಂಬಿಟ್ರೆ ಅದು ಲಾಕ್ ಆಗಿಬಿಡುತ್ತೆ. ಈಗ ನೋಡಿ ಕಾಣಿಸೋದೇ ಇಲ್ಲ ಅದು ದಾರ. ಈ ರೀತಿ ಮಾಡ್ಕೊಳ್ಳಿ. ಇದರಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೋ ಸ್ವಲ್ಪ ಗಂಟ್ಲಿಗೆ ಸ್ವಲ್ಪ ವಾಯ್ಸೇ ಚೇಂಜ್ ಆಗಿಬಿಟ್ಟಿದೆ. ಏನಾದರೂ ನಿಮಗೆ ಗಜಿಬಿಜಿ ಅನಿಸಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ವಿಡಿಯೋನ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching. ಆದಷ್ಟು ನಾನು ದಿನ ತಪ್ಪಿ ದಿನ ವಿಡಿಯೋನ ಖಂಡಿತವಾಗ್ಲೂ ಹಾಕ್ತಾಯಿದ್ದೀನಿ. ಎಷ್ಟು ಹಿಂಸೆ ಆದರೂ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದ್ರೂ ಕೂಡ ನಾನು ಇವತ್ತು ಇದನ್ನು ಮಾಡಿ ಹಾಕ್ತಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಇದು ಇಷ್ಟು ನಮ್ಮ ಏನು ಶ್ರಮ ಹಾಕಿ ಮಾಡ್ತೀವಲ್ಲ, ಅದಷ್ಟು ಒಂದಷ್ಟು ಜನಕ್ಕೆ ರೀಚ್ ಆಗಿ ಒಂದಷ್ಟು ಜನಕ್ಕೆ ಉಪಯೋಗ ಆಗಿದೆ ಅಂತಂದಾಗ ನಮಗೆ ತುಂಬ ನಮ್ಮ ಶ್ರಮಕ್ಕೆ ಫಲ ಸಿಕ್ಕದ ಹಾಗೆ ಆಗತ್ತೆ. ಆದಷ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇರ ವಿಡಿಯೋನ ಫುಲ್ ನೋಡಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು friends. Thank you for watching.